Climax ultimate. Last 10 minutes Rishab Shetty acting ಅಂತೂ ಸೂಪರು. ಗೂಸ್ ಬಂಪ್ಸ್ ಬರುತ್ತೆ, ಆ ಲೆವೆಲ್ಗೆ ಆಕ್ಟಿಂಗ್ ಮಾಡಿದ್ದಾರೆ. ಕನ್ನಡದಲ್ಲೂ ಇಂಥ ಪಿಕ್ಚರ್ ಬಂದ್ರೆ ಜನ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಎಲ್ಲರೂ ಥಿಯೇಟ್ರಲ್ಲೇ ಬಂದು ನೋಡಬೇಕು.
ಮೊದಲನೇ ಸಿನಿಮಾಕ್ಕಿಂತ ಈ ಸಿನಿಮಾದಲ್ಲಿ ದೈವಗಳ ಬಗ್ಗೆ ಜಾಸ್ತಿನೇ ಹೇಳಿದ್ದಾರೆ ಶೆಟ್ರು. ಸೊ ಅದಕ್ಕೆ ಆಲ್ರೆಡಿ ನ್ಯಾಷನಲ್ ಅವಾರ್ಡ್ ಅದೆಲ್ಲ ಬಂತು. ಇದ್ರ ಬಗ್ಗೆ ಏನು?
ನ್ಯಾಷನಲ್ ಅವಾರ್ಡ್ ಬರಲೇಬೇಕು, ಆ ಥರ ಇದೆ ಮೂವಿ. ಫಸ್ಟಿಂದು ಜಸ್ಟ್ ಇಂಟ್ರೊಡಕ್ಷನ್, ಇದು ಆಕ್ಚುಲ್ ಫಿಲ್ಮ್, ಆ ಥರ ಇದೆ ಇದು.
ಓಕೆ, ಲಾಸ್ಟಿಗೆ ನೋಡಿದ್ರೆ ಈ ಒಂದು ಟ್ವಿಸ್ಟ್ ಕೊಟ್ಟಿರೋ ತಕ್ಕಂಗೆ ಇನ್ನೊಂದು ಪಾರ್ಟ್ ಇದೆ ಅನ್ನಂಗೆ ಟ್ವಿಸ್ಟ್ ಇದೆ.
ಪಾರ್ಟ್ 3 ಬರಲೇಬೇಕು, ಆ ಥರ ಇದೆ. ಕ್ಲೈಮ್ಯಾಕ್ಸ್ ಆ ಥರ ಕೊಟ್ಟಿದ್ದಾರೆ. ರುಕ್ಮಿಣಿ ವಸಂತ ಆಕ್ಟಿಂಗ್ ಅಂತೂ ಅಲ್ಟಿಮೇಟ್. ಅವಳು ಯಾವಾಗಲೂ ಚಾಕ್ಲೇಟ್ ಹೀರೋಯಿನ್ ಆಗಿ ಆಕ್ಟ್ ಮಾಡ್ತಾ ಇದ್ರು ಇದರಲ್ಲಿ.
ಮೇಕಿಂಗ್ ವೈಸ್ ಸೆಟ್ ಸಿನಿಮಾ ನೋಡಿದ್ರಿ?
ಸರ್, ಮೂವಿ ತುಂಬ ಚೆನ್ನಾಗಿದೆ. ಫುಲ್ವರೆಗೂ ಫುಲ್ ಕ್ಯೂರಿಯಾಸಿಟಿ ಇರುತ್ತೆ, ಏನಾಗುತ್ತೆ ನೆಕ್ಸ್ಟ್, ಏನಾಗುತ್ತೆ ಅಂತ. Like, you can spread the story, like full ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ.
Thank you.
Team ಸೂಪರಾಗಿ ಬಂದಿದೆ. ಕೋರಿಯೋಗ್ರಾಫ್ ಇದು ಆಗಲಿ, ಸ್ಟಂಟ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಸಿನಿಮಾಟೋಗ್ರಫಿ ಆಗಲಿ, everything is top notch. ಭಾಳ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿ, ಭಾಳ ಸೂಪರ್ ಆಗಿದೆ. ಧನ್ಯವಾದಗಳು. Thank you.
ದೈವಗಳ ನರ್ತನನೇ ತೋರಿಸ್ಬಿಟ್ಟಿದ್ದಾರೆ, ದರ್ಶನ ಮಾಡಿದ್ರು.
ಎಲ್ಲ ಸೂಪರ್ ಥ್ರಿಲ್ಲಿಂಗ್. ಅದೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ. ಆಮೇಲೆ ಇವರು ಯಾರು ಕನಕಾವತಿ ಅವ್ರದ್ದು ರೋಲ್ ಬೇರೆನೇ ಇದೆ. ಅದು ನೋಡಿನೇ ಎಂಜಾಯ್ ಮಾಡ್ಬೇಕು ಥಿಯೇಟ್ರಲ್ಲಿ. ಅದು ಮಜಾನೇ ಬೇರೆ ಇದೆ. ಸೆಕೆಂಡ್ ಹಾಫ್ ಅಂತೂ ಥ್ರಿಲ್ಲಿಂಗ್. ಧನ್ಯವಾದ, thank you.
Madam, ನಿಮಗೆ ಹೇಗೆ?
ಅಮೇಝಿಂಗ್ ಆಗಿದೆ. ದೈವಗಳ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಕನಕವತಿ ಅವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಎಲ್ಲ ಸೂಪರ್ ಆಗಿದೆ, ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ. ಎಲ್ಲರೂ ಬಂದು
ಈ ಹೊಡಿ ಬಡಿ ಸಿನಿಮಾಗಳ ಮಧ್ಯೆ ಈ ಥರದ್ದು ಒಂದು ಸಿನಿಮಾ.
ಇಲ್ಲ, ತುಂಬ ಇದು ಬೇರೆ ಎಕ್ಸ್ಪೀರಿಯನ್ಸೇ ಇದೆ.
Thank you ma'am,
ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಹಾಂ.
thank you.
ಹೇಳ್ತಾ ಇದ್ದೀನಿ, ಒಂದೇ ಒಂದು ಸಿಗುವಂತ ಆಪರ್ಚುನಿಟಿ ಇದು. ಅದು ದಸರಾ ಹಬ್ಬಕ್ಕೆ ಮಹಿಷಾಸುರ ಸಂಹಾರ ಹೇಗ್ ಮಾಡಿದ್ರು ಚಾಮುಂಡೇಶ್ವರಿ ಅಂತ ನೀವು ನೋಡ್ಬೇಕಂತಂದ್ರೆ ಕಾಂತಾರ ಮೂವಿ ಬಂದು ಅದನ್ನ ಒಂದು ಅಟ್ಲೀಸ್ಟ್ ಒಂದು ಹೇಗ್ ಮಾಡಿದಾರೆ ಅನ್ನೋದಕ್ಕೆ ನಿಮ್ಗೆ ಸಿಗುವಂತ ಒಂದೇ ಒಂದು ಅವಕಾಶ. ದಯಮಾಡಿ ಬಂದು ನೋಡಿ ಅಂತ ನಾನು ಕೇಳ್ಕೊಂತೀನಿ. ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ, ಯಾವುದೇ ಕಾರಣಕ್ಕೂ ಇದನ್ನ ಎಲ್ಲೂ ಶೇರ್ ಮಾಡಬೇಡಿ, ಯಾವುದೇ ಒಂದು ಲಿಂಕ್ ಇಂದಾನು ಕೂಡ ಡೌನ್ಲೋಡ್ ಮಾಡಬೇಡಿ. ದಯಮಾಡಿ ಪ್ರತಿಯೊಬ್ರು ಬಂದು ಥಿಯೇಟರ್ ನೋಡ್ಬೇಕು. ಯಾವುದೇ ಕಾರಣಕ್ಕೂ ನೀವು ಮೊಬೈಲಲ್ಲಿ ಆಗ್ಲಿ ಎಲ್ಲಿ ನೋಡಿದ್ರು ಕೂಡ ನಿಮ್ಗೆ ಇಂಥ ಗೂಸ್ ಬಂಪ್ಸ್ ಅನುಭವ ಎಲ್ಲೂ ಸಿಗಲ್ಲ. ಒಂದೇ ಒಂದ್ ಸತಿ ಆದ್ರೂ ಬಂದು ನೀವು ಫ್ಯಾಮಿಲಿ ಜೊತೆ ಬಂದು ನೋಡಿ ಅಂತ ಕೇಳ್ಕೊಂತೀನಿ ನಾನು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೂವಿ ಎಂಗೇಜಿಂಗ್ ಆಗಿದೆ ಬ್ರೋ. ಎಲ್ರೂ ಬನ್ನಿ ಅಂತ ಹೇಳ್ತೀನಿ. ಔಟ್ ಆಫ್ ಎಲ್ಲ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಬ್ರೋ. ಲಾಸ್ಟ್ ಕ್ಲೈಮ್ಯಾಕ್ಸ್ ಎಲ್ಲರೂ ಕಣ್ಣಲ್ಲೂ ನೀರು ತರಿಸುತ್ತೆ. ಸೊ ಬಂದು ಮೂವಿ ನೋಡಿ ಅಂತ ಆಶಿಸ್ತೀವಿ ಅಷ್ಟೇ. Thank you, thank you.
ಅವಶ್ಯಕತೆ ಇದೆ ಅಂಥವ್ರು ಸೂಪರ್ ಹಿಟ್ ಪಿಕ್ಚರು. ಇನ್ನೂ ಒಂದ್ಸತಿ ನಾವು ಇವಾಗ ಮತ್ತೆ ಟಿಕೆಟ್ ತಗೊಂಡೋಗಿ ನೋಡ್ತೀವಿ.
ಅಣ್ಣ, ಹೇಗಿದೆ ಅಣ್ಣ ಮೂವಿ?
ಮೂವಿ ಮಾತ್ರ ಚೆನ್ನಾಗಿದೆ.
ಬ್ರೋ, ಮೂವಿ ಹೇಗಿದೆ ಬ್ರೋ? ರಿಷಬ್ ಅವ್ರ ಆಕ್ಟಿಂಗ್ ಹೆಂಗಿದೆ?
ಸೂಪರ್, ನೆಕ್ಸ್ಟ್ ಲೆವೆಲ್ ಇದೆ. ಯಾವ ಹಾಲಿವುಡ್ ಇಲ್ಲ, ಬಾಲಿವುಡ್ ಇಲ್ಲ, ಯಾವುದೂ ಇಲ್ಲ. ನೆಕ್ಸ್ಟ್ ಲೆವೆಲ್ ಆಗಿದೆ. ಶಿವನ್ ದರ್ಶನ ಮಾಡಿದಂಗೆ ಆಗುತ್ತೆ ಹೇಳ್ತಾ ಇದ್ದೀನಿ. Divinity to the next level. I think ಯಾವ ಅವಾರ್ಡ್ ಕೊಟ್ಟರು ಇಲ್ಲ ಸಚ್ ಡಿವಿನಿಟಿ. ಎಲ್ಲರೂ ಆಸ್ಕರ್ ಇಲ್ಲ.
ಇನ್ನೊಂದು ಪಾರ್ಟ್ ಬರುತ್ತೆ ಅಂತ.
ರಾಜಮೌಳಿ ಯಾವ ಪ್ರಶಾಂತ್ ನೀಲ್ ಯಾರು ಬರಲ್ಲ ಸರ್. ರಿಷಬ್ ಶೆಟ್ಟಿ ಡೈರೆಕ್ಷನ್, ಆಕ್ಟಿಂಗ್ ಮಾಡಿ ಆಸ್ಕರ್ ಕೊಡ್ಬೇಕು ಸರ್ ರಿಷಬ್ ಶೆಟ್ಟಿ ಅವ್ರಿಗೆ ಅಷ್ಟೇ.
Super sir, super, super.
Kantara ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದೀರಾ, ಅದಕ್ಕೆ 100 ಪಟ್ಟು 100 ಪಟ್ಟು ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ. ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯನ್ಸ್. ಯಾವುದೇ ಒಂದು ಹಾಲಿವುಡ್ ಮೂವಿ ಇದೆಯಲ್ಲ, ಅದೇ ರೇಂಜ್ಗೆ ತೆಗೆದಿದ್ದಾರೆ.
Super, very good, super.
Mobile record ಮಾಡಿ ಎಲ್ಲರೂ ಥಿಯೇಟರ್ ಅವಾಗಲೇ ಮಜಾ ಬರೋದು, ಇಲ್ಲಾಂದ್ರೆ ಮಜಾ ಬರಲ್ಲ. ದಯವಿಟ್ಟು ಕ್ಲೈಮ್ಯಾಕ್ಸ್ ಮೊಬೈಲಲ್ಲಿ ನೋಡೋಕೆ ಹೋಗ್ಬೇಡಿ, ಥಿಯೇಟರ್ ಬಂದು ನೋಡಿ.
ಮೂವಿ ಮಾತ್ರ ಬೇರೆ ಲೆವೆಲ್ ಗುರು.
ಸಕ್ಕತ್ತಾಗೈತೆ. ಎಲ್ಲರೂ ಥಿಯೇಟರ್ ವಿಸಿಟ್ ಮಾಡಿ, ಗೂಸ್ ಬಂಪ್ಸ್.
ಮುಂದೆ ಇದೆ ಇದೇ ಮೂವಿ. ಯಾವತ್ತಿದ್ರು first show, first day first show ನೋಡ್ಲೇಬೇಕು.
ಹೆಂಗಿದೆ ನೋಡಿ.
ಇದು ಹೋಗಿ ನೋಡಿ, ಥಿಯೇಟ್ರಲ್ಲೇ ನೋಡಿ ಎಲ್ಲರೂ.
ಎಕ್ಸ್ಪೀರಿಯನ್ಸ್ ಮಾಡಿ, ಚೆನ್ನಾಗಿದೆ.
ಸೂಪರ್ ಆಗಿದೆ ಆಯ್ತಾ? ಕನ್ನಡ ಇಂಡಸ್ಟ್ರಿ ಏನಂತ ತೋರಿಸ್ಕೊಟ್ಟಿದ್ದಾರೆ ರಿಷಬ್ ಶೆಟ್ಟಿ. ಸೂಪರ್.
ಸಖತ್ತಾಗೈತೆ ಬ್ರೋ, ಬಂದು ನೋಡ್ರಿ.
ಬರ್ಲಿ, ಇನ್ನ 10 ಪಾರ್ಟ್ ಬಂದು ನೋಡೋಕ್ ಜನ ರೆಡಿ ಆಗಿದ್ದಾರೆ.
ಪ್ರತಿಯೊಂದು ಸಿನಿಮಾ, ಪ್ರತಿಯೊಂದು ಸೀನ್ ಕೂಡ ಏನಂತ ಗೂಸ್ ಬಂಪ್ಸ್ ಅಂತ ಏನ್ ಹೇಳ್ತಾರೆ ಈ ಫಿಲಮ್ ಅಲ್ಲಿ. ದಯಮಾಡಿ ನಾನು ಹೇಳ್ತೀನಿ, ಯಾವ್ದೇ ಕಾರಣಕ್ಕೂ ಇದನ್ನ ಮೊಬೈಲ್ ನೋಡೋದಾಗ್ಲಿ, ಲೀಕ್ ಮಾಡೋದಾಗ್ಲಿ ಯಾರು ಮಾಡಕ್ ಹೋಗ್ಬೇಡಿ. ಅದು ನಿಮ್ಗೆ ಒಳ್ಳೇದ್ ಮಾಡಲ್ಲ. ಯಾಕಂದ್ರೆ ಇಂಥ ಕನ್ನಡ ಸಿನಿಮಾ ಬರೋದು ತುಂಬಾ ಅಪರೂಪ. ದಯಮಾಡಿ ಪ್ರತಿಯೊಬ್ರು ಬಂದು ಕೂಡ ಇದನ್ನ ಥಿಯೇಟರ್ ನೋಡಿ. ಯಾವ್ದೇ ಕಾರಣಕ್ಕೂ ಫೋನಲ್ಲೇ ಇನ್ನೊಂದು ಶೇರ್ ಮಾಡೋದು ಯಾವ್ದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಏನಂತಾರೆ, ತಾಯಿ ಚಾಮುಂಡೇಶ್ವರಿ ಮಹಿಷಾಸುರ ಸಂಹಾರ ಮಾಡಿರೋದನ್ನ ಹೇಗ್ ಮಾಡಿದ್ರು ಅಂತ ನೀವು ನೋಡ್ಬೇಕಂತಂದ್ರೆ ನೀವು ಬರ್ಬೇಕಾಗಿರೋದು ಕಾಂತಾರ ಮೂವಿಗೆ. ಪ್ರತಿಯೊಬ್ರು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿ ಬಂದು ಈ ಕನ್ನಡ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.